ವಾಯು ಬಂದ ಅಮ್ಮ.
ಬಂದವ.
ಸುದ್ದಿಲ್ಲೇ ಹೋದ ಹಿಂದೆ.
ವಾಯುದೇವನ ಪ್ರತಾಪ ನಡೆಯಲಿಲ್ಲ.
ಇಲ್ಲ ಅಮ್ಮ.
ಆಮೇಲೆ
ಕೊನೆ ಸುರೇಶ ಬಂದ ಅಮ್ಮ.
ಬರ್ಲೇಬೇಕಲ್ವೇನೋ?
ಹಾ.
ಇಂದ್ರ
ಬರುವಾಗ ಹೀಗೆ ಬರ್ಲಿಲ್ಲ ಅಮ್ಮ.
ಸುರೇಶ್ ಬಂದ?
ಹಾ.
ಹೌದಾ?
ಹಾ.
ಮುಗಿದೋಯ್ತು ಬಿಡು.
ಗುಜ್ರಿ ಆಯುಧ ಹಿಡ್ಕೊ ಬಂದಿದ ಸುರೇಶ.
ಯಾರು? ಯಾವ ಆಯುಧ?
ಗುಜ್ರಿ ಆಯುಧ.
ವಜ್ರ ಆಯುಧ.
ಹೌದಮ್ಮ.
ಅದೇ ಯಾಕೆ ಅಂತ ಹೇಳು.
ಕಾರಣ ಉಂಟಮ್ಮ. ಅಲ್ಲಿನ ಮಾಂತ್ರಿಕ ಏನಂತ ಹೇಳಿದ್ದಾರೆ?
ವಾರ್ತೆಯ ಏನದು?
ಹೌದಮ್ಮ. ಅಮ್ಮ, ಹೋದಂತೆ ನಿಮ್ಮ ಗಂಡ ಅಲ್ಲಿ ದುರಂತ ನಿಂತಮ್ಮ.
ಹ ಹ ದೂರಕ್ಕೆ ಯಾರು ಬಂದ್ರು?
ಹೌದಮ್ಮ. ನಿಂತದೆ ತಡ.
ಹ
ಮೊದಲಾಗಿ ಬಂದವನೇ ಅರುಣ.
ಯಾರು?
ಅರುಣ ಬಂದ.
ಹಾಗೊಬ್ಬ ಇದ್ದಾನಲ್ಲಿ ವರುಣ.
ಹೌದಾ? ಹ.
ಹ
ಅರುಣ ನಿಮಗ ಅಣ್ಣ ನೋಡಿ ಎಲ್ಲಿ ಹೋದಂತ ಗೊತ್ತಾಗಲಿಲ್ಲ ಅಮ್ಮ.
ಹೌದೇನು?
ಹ.
ಆಮೇಲೆ ಯಾರು ಬಂದ್ರು?
ಕುರುಬ ಬಂದ ಅಮ್ಮ.
ಕುಬೇರ.
ಹ.
ಹ ಹೌದಾ?
ಅವ ಸೋತಮ್ಮ. ಹ.
ಆಮೇಲೆ
ನೀರೊಟ್ಟಿ ಬಂದ.
ನಿರುತಿಯ.
ಹೌದಮ್ಮ.
ಹ ಹ ಹ್ಮ್
ಅವನು ಓಡಿ ಹೋದಮ್ಮ. ಆಮೇಲೆ ಉರಿಯುತ್ತ ಅಗ್ನಿ ಬಂದ ಅಮ್ಮ.
ಬಂದೇನು ಮಾಡಿದ?
ನಿಮ್ಮ ಗಂಡನ ಹೀಗೆ ನೋಡ್ದಮ್ಮ.
ಆಮೇಲೆ?
ನಂದಿ ಹೋದ.
ಹೌದಾ?
ಹೌದಮ್ಮ.
ಮುಂದೆ?
ಆಮೇಲೆ ಮುಂದಿನಿಂದ ವಾಯು ಬಂದ ಅಮ್ಮ.
ಹ ಬಂದವ.
ಸುದ್ದಿಲ್ಲೇ ಹೋದ ಹಿಂದೆ.
ವಾಯುದೇವನ ಪ್ರತಾಪ ನಡೆಯಲಿಲ್ಲ.
ಇಲ್ಲ ಅಮ್ಮ.
ಆಮೇಲೆ
ಕೊನೆ ಸುರೇಶ ಬಂದ ಅಮ್ಮ.
ಬರ್ಲೇಬೇಕಲ್ವೇನೋ?
ಹಾ.
ಇಂದ್ರ
ಬರುವಾಗ ಹೀಗೆ ಬರ್ಲಿಲ್ಲ ಅಮ್ಮ.
ಸುರೇಶ್ ಬಂದ?
ಹಾ.
ಹೌದಾ?
ಹಾ.
ಮುಗಿದೋಯ್ತು ಬಿಡು.
ಗುಜ್ರಿ ಆಯುಧ ಹಿಡ್ಕೊ ಬಂದಿದ ಸುರೇಶ.
ಯಾರು? ಯಾವ ಆಯುಧ?
ಗುಜ್ರಿ ಆಯುಧ.
ವಜ್ರ ಆಯುಧ.
ಹೌದಮ್ಮ. ಬಂದವ ನಿಮ್ಮ ಗಂಡನ ನೋಡ್ದಮ್ಮ.
ಹ
ನೋಡಿ ದೂರದಲ್ಲಿ ಅವ ಸೋತಮ್ಮ. ಬಂದರ ಮನೆಗೆಲ್ಲ ಸೋದರಮ್ಮ.
ನಿಮ್ಮನೆಗೇನು?
ಸುಮ್ಮನಿದ್ದೆ.
ಏಳು ಮೇಲೆ ಬುದ್ಧಿ ಇಲ್ಲವೇನು ನಿನಗೆ? ನಿನ್ನ ಮಾತಿನ ತೀರ್ಮಾನದಲ್ಲಿ ನಮ್ಮವರಿಗೆ ಜಯ ಆಗಿದೆ. ಈ ಸುದ್ದಿಯನ್ನು ಇನ್ನೊಬ್ಬರಲ್ಲಿ ಹೇಳಿಕೊಳ್ಳುವಾಗ ಅಳಬಾರ್ದು, ನಗು ನಗುತ್ತಾ ಹೇಳು.
ನಗರ್ತ.
ಹಾ
ತ್ರಿದಶರಲೆಲ್ಲರನು ವಿಕ್ರಮದಿಂದ ಸೆಳೆದ ನಿನ್ನೆ ಕಂದನು, ವಿಕ್ರಮದಿಂದ ಸೆಳೆದ ನಿನ್ನೆ ಕಂದನು. ಅದರ ಮೇಲೆ ತಂದು ಯಕ್ಷ ಯಕ್ಷ ಯಕ್ಷ, ಅದರ ಮೇಲೆ ತಂದು ಯಕ್ಷನು ಎದಿರಾಗಿ ಓದಿಸಿದ ನಮ್ಮ ನಿನ್ನ ರಮಣನು. ತ್ರಿದಶರೆಲ್ಲರನ್ನು ವಿಕ್ರಮದಿಂದ ಸೆಳೆದ ನಿನ್ನಯ ಕಂದನು.
ಅಯ್ಯಮ್ಮ,
ಏನು ಏನ್ ಮಾಡ್ತಾ ಇದ್ದೀ ನೀನು?
ನೆಗೆಡ್ತಿದ್ದೆ
ನಗುತ್ತಾ ಇದ್ರೆ ನನಗೆ ವಿಷಯ ಯಾರು ಹೇಳುವುದು?
ಅಮ್ಮ.
ನಗುತ್ತಾ ಹೇಳು.
ಅಲ್ಲಿನ ಸುರಪೀಠ ನಿಮ್ಮ ಗಂಡನ ವಶ ಆಯ್ತಮ್ಮ.
ಹಾ ದೇವಪೀಠವನ್ನೇರಿದ್ರು ನನಗೆ ನೋಡುವ ಭಾಗ್ಯವೇ ಇಲ್ಲ.
ಹೌದಮ್ಮ.
ಬರ್ತೇನಂದ್ರು ಬೇಡ ಅಂದ್ರು.
ಬಾಗಿದ್ದು ಒಳ್ಳೆ.
ಅಮ್ಮ ಹೀಗೆ ಪೀಠವನ್ನು ಕುಳಿತುಕೊಂಡ್ರ ಕುಳಿತವರೇ ಶುರುವಾಗ್ಲಿ ಅಂದ್ರೆ ನಾಷ್ಟ.
ಹಾ ಹಾ ಏನು? ಓ, ಹಸಿವೆಯಾಗಿರ್ಬೇಕು ದೇವತೆಗಳಲ್ಲಿ ಯುದ್ಧ ಮಾಡಿ ಅಂತ ಅಂದ್ಕೊಂಡೆ.
ಅಲ್ಲಿಗೆ ಹಾ ಹೇಳಿದ್ದೆ ತಡಮ ಓಡ್ ಬಂದ್ರು ನೊಟ್ಟಿ ಹೆಂಗಸರು.
ನಾಟ್ಯವಾ? ಯಾರು ಬಂದ್ರು? ಯಾರು? ನಟ್ಟಿ ಹೆಂಗಸರ? ಅವರು ನಟ್ಟಿಗೆ ಬನ್ನಿ ಅಂತ ಕರೆದಷ್ಟು ಬೇಗ ಬರ್ಲಿಕ್ಕಿಲ್ಲ, ನಾಟ್ಯಕ್ಕೆ ಬಂದ್ರೇನು?
ಅವಳ ಆಫೀಸ್
ಯಾರು?
ಆಫೀಸ್.
ಅಪ್ಸರಾ ಸ್ತ್ರೀಯರು ನಾಟ್ಯಕ್ಕೆ.
ಹೌದಮ್ಮ. ಹಾ ಮೊದಲಾಗಿ ಮೀನಕ್ಕ ಬಂದಳಮ್ಮ.
ಹಾ ಹಾ ಮೀನಕ್ಕನ?
ಹಾ ಹೌದಮ್ಮ, ಅವಳು ಬಂದು ನಾಟ್ಯ ಮಾಡಿದ್ಲಮ್ಮ.
ಮೇನಕ್ಕೆ. ಹಾ ಹಾ
ನಿನ್ನ ಸಾಕು ಇನ್ನೊಬ್ಳು ಬರ್ಲಿ ಅಂದಮ್ಮ.
ಹೌದಾ?
ಹಾ ಊರ್ವಶಿ ಬಂದಳಮ್ಮ.
ಆಮೇಲೆ ಊರ್ವಶಿ.
ಹಾ ಅವಳದು ನಾಟ್ಯ ಆಯ್ತು.
ಹಾ ಹಾ
ಆಮೇಲೆ ವಿಕಾಶಿ ಬಂದಳು.
ಯಾರು ಸತ್ತೋದ್ರಲ್ಲಿ?
ಅದೇ ಅದೇ.
ಹೊಂಡೆ ತೆಗಿಲಿಕ್ಕುಂಟ ಗುರುತ ಆಚೆ.
ಹಾ ಆಮೇಲೆ ಇನ್ನೊಬ್ಳು ಮಂಜುಗಡ್ಡಿ ಬಂದಳಮ್ಮ.
ಹಾ ಮಂಜುಘೋಷೆ.
ಹಾ ಇವ್ರದೆಲ್ಲ ನಾಟ್ಯ ಆಯ್ತಮ್ಮ.
ಹಾ ಹೌದಾ?
ಕೊನೆಗೊಬ್ಳು ಬಂದ್ಲಮ್ಮ.
ಯಾರ?
ನೋಡ್ಲಿಕ್ಕೆ ಎಷ್ಟು ಚಂದಮ್ಮ, ಬಿಳಿ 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 ಅಮ್ಮ.
ಹಾ ನೀ ನೋಡ್ತಾ ಇದ್ದೀಯೇನು?
ನಾನು ನೋಡಿದ್ದು ನಿಮ್ಮ ಗಂಡನ ನೋಡಿದ್ದಮ್ಮ.
ಅವರು ನಾಟ್ಯ ಪ್ರಿಯರು ಬಿಡು.
ಹ ತಲೆ ಮೇಲೆ ಬೆಳಕು ಹೊಳಿತೆ.
ಮುಂದೆ ಅಲಂಕಾರಕ್ಕೆ.
ಹೌದಮ್ಮ.
ಹಾ ಏನದು?
ಅವಳ ಹೆಸರು ಅಮ್ಮಂತ.
ಆ ಹಾಗೊಂದು ಹೆಸರುಂಟ?
ಅಲ್ಲಿ ಅದೇ ಬೂಚಿ ಅಮ್ಮ ಬಂದು ನಾಟ್ಯ ಮಾಡ್ತಾ ಇದ್ದ.
ಆಲಂಬುಷಿ. ಹಾ ಹಾ
ಅದೇ ನಾಟ್ಯದಲ್ಲಿ ನಿಮ್ಮ ಗಂಡ ತಣ್ಣೀರಾಗಿ ಬಿಟ್ರ.
ತಲ್ಲಿರಾಗಿದ್ದು.
ಹ ಹಿಂದಿನಿಂದ ಯಕ್ಷ ಬಂದಮ್ಮ.
ಹಾ ಹಾ ಲಕ್ಷ್ಯ ಉಂಟೇನು?
ಲಕ್ಷ ಇರಲ್ಲ.
ಹಾ
ಯಾವ್ದು ನಿಮ್ಮ ಗಂಡನ ಮಂಡಿ ಮೇಲೆ ಒಂದು ಯಕ್ಷ ನೋಡ್ತಾ ಇದ್ದೆ.
ಯಾರು? ನೀನೇನ್ ಮಾಡ್ತಿದ್ದಿ? ಯಜಮಾನರು ಏನು ಹಾಗಂದ್ರೆ?
ಅಲ್ಲೇ ಚ್ವಯ್ಯ ಅಲ್ಲೇ ಕುಳಿತುಕೊಂಡ.
ಕುಳಿತು ಯುದ್ಧ ಮಾಡುವುದು ಒಂದು ಸಾಧನೆ.
ನಾನು ಬಹುಶಃ ಹಾಗೆ ಮಾಡ್ತಂತ ನೋಡ್ತಾ ಇದ್ದೆ ಅಮ್ಮ.
ಹಾ ಹಾ ಅದು ಒಂದು ಸಾಧನೆ ಅಲ್ವೋ?
ಕುಳಿತ ನಿಮ್ಮ ಗಂಡ ಅಲ್ಲೇ ಮುಲ್ಕೊಂಡ.
ಕೆಳಗೆ ನೋಡಿ ಮೇಲೆ ಬಾಣ ಬಿಡುವುದು.
ಗೊತ್ತುಂಟಲ್ಲಮ್ಮ.
ಹಾ
ಆಮೇಲೆ ಸ್ವಲ್ಪ ಹತ್ತಿರ ಹೋಗಿ ನೋಡಿದೆ ಅಮ್ಮ.
ಹಾ
ಕಣ್ಣು ಇಟ್ಟಿದ್ದರ್ದೈತಮ್ಮ, ಜೋರ್ ಸಿಟ್ಟ, ಇಷ್ಟುದ್ದ ನಾಲ್ಗೆ ಯಾರ್ಗ ಹಾಕಿದ್ದ.
ಸಿಟ್ಟು ಬಂದಿರ್ಬೇಕು. ಹಾ ಏನಾಯ್ತು ಅವರಿಗೆ?
ಎಂತೆಲ್ಲ ಎಂತೆಲ್ಲ ಜೀವಕ್ಕೇನು ಅಪಾಯ ಇಲ್ಲ ಅಮ್ಮ, ಏನು ಅಪಾಯ ಇಲ್ಲ, ಇನ್ನು ಆಗುದೂ ಇಲ್ಲ.
ಯಜಮಾನರಿಗೆ ಏನಾಯ್ತು? ಜೀವಕ್ಕೆ? ಹಾ
ಹತ್ರ ಹೋಗಿ ಮೂರು ಹತ್ರ ಕೈ ಇಟ್ಟೆ, ಶ್ವಾಸ ಒಂದಿರಲ್ಲ ಬಿಟ್ರೆ ಜೀವಕ್ಕೇನು ಅಪಾಯ ಇಲ್ಲ.
ಹಾ
ಸದೇ ಹೋದ.
ಆರುಳಿಯದೆ.